ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಹಂಗಿದ್ರೆ ಇವತ್ತು ನಾನು ನಿಮ್ಗೆ ಮೊಮೋಸ್ನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಮೊಮೋಸ್ ಮಾಡೋದಕ್ಕೆ ನಾನಿಲ್ಲಿ ಏನೇನು ವೆಜಿಟೇಬಲ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಕ್ಯಾಬೇಜ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಮತ್ತು ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ರೀ. ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿನಿ ರೀ. ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ ಈ ಥರ. ಆಮೇಲೆ ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡ್ಡಿಯಾಗಷ್ಟು ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ ರೀ. ಇಲ್ಲಿ ನಾನು ಈರುಳ್ಳಿನ ಹಾಕಕತ್ತಿಲ್ರಿ. ನಿಮ್ಗೆ ಬೇಕಂದ್ರೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ನ ಕಾಯಕ್ಕಿಟ್ಟೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಈ ಕರಿಬೇವು ಮತ್ತು ಹಸಿ ಶುಂಠಿನ ಒಂದು 30 ಸೆಕೆಂಡ್ವರೆಗೂ ಫ್ರೈ ಮಾಡ್ಕೋತೀನಿ ರೀ. ಈ ಥರ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಕ್ಯಾಬೇಜ್ನ ಹಾಕೋತೀನಿ ನೋಡಿರಿ. ಕ್ಯಾಬೇಜ್ನು ಎಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ. ಈಗ ಇದಕ್ಕೆ ತುರಿದಿರೋ ಕ್ಯಾರೆಟು, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಇಷ್ಟನ್ನು ಹಾಕೋಕತ್ತೀನಿ ರೀ. ನಿಮಗೆ ಇನ್ನೂ ಹೆಚ್ಚಿಗೆ ವೆಜಿಟೇಬಲ್ ಬೇಕಂದ್ರೂ ಹಾಕೋಬೋದು ರೀ. ನೋಡಿರಿ, ಒಂದು 2 ನಿಮಿಷದ ತನಕ ಇದನ್ನು ಎಣ್ಣೆಯಾಗನ ಚಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಫ್ರೈ ಮಾಡಿ ಮಾಡೋದ್ರಿಂದ ಮೊಮೋಸ್ ರುಚಿ ಭಾಳ ಚಲೋ ಆಗ್ತಾವೆ ನೋಡ್ರಿ. ಈಗ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿನ ಹಾಕೋತೀನಿ ರೀ. ನೋಡಿರಿ, ಈಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಜಿವಾನನ ಈ ಥರ ತಿಕ್ಕಿ ಹಾಕ್ಕೊಳ್ತೀನಿ ನೋಡ್ರಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ಕೊಳ್ತೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ನೋಡ್ರಿ. ಇಷ್ಟನ್ನು ಹಾಕಿ ಇದನ್ನು ಒಂದ್ಸತಿ ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಎಲ್ಲ ಒಂದ್ಸತಿ ಚಂದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಸೂಪರಾಗಿ ಸ್ಟಫಿಂಗು ರೆಡಿ ಆಯ್ತು ನೋಡ್ರಿ. ಈಗ ನಾನು ಸ್ಟವ್ನ ಆಫ್ ಮಾಡಿ ಇದನ್ನು ಪೂರ್ತಿ ತಣ್ಣಗಾಕಕ್ಕೆ ಬಿಡ್ತೀನಿ ರೀ. ಇದು ಪೂರ್ತಿ ತಣ್ಣಗಾಗೋ ತನಕ ನಾವು ಈ ಕಡೆ ಹಿಟ್ಟನ್ನು ನಾದ್ಕೋತೀವಿ ನೋಡ್ರಿ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ಹಾಕೋತೀನಿ ನೋಡ್ರಿ. ನಾನು ಮೊಮೋಸ್ ಮಾಡೋದಕ್ಕೆ ಇಲ್ಲಿ ಗೋಧಿ ಹಿಟ್ಟನ್ನ ಬಳಸಕತ್ತೀನಿ ರೀ. ನಿಮಗೆ ಬೇಕಂದ್ರೆ ಮೈದಾ ಹಿಟ್ಟಿನಿಂದ ಮಾಡ್ಬೋದ್ರಿ.
ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ.
ನೋಡ್ರಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಹಿಟ್ಟನ್ನು ನಾದ್ಕೋತೀನಿ ನೋಡ್ರಿ.
ಚಪಾತಿ ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿಯೇ ಹಿಟ್ಟನ್ನು ನಾದ್ಕೋಬೇಕ್ರಿ. ನೋಡಿರಿ, ಈ ಥರ ಹಿಟ್ಟನ್ನ ನಾದಿ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, 10 ನಿಮಿಷ ಆಗೈತಿ, ಹಿಟ್ಟು ಕೂಡ ಚೆಂದಂಗೆ ನೆಂದೈತ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಮತ್ತೊಂದು ಸತಿ ಹಿಟ್ಟನ್ನ ಮಿದ್ಕೋತೀನಿ ರೀ. ಈಗ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ ಈ ಸೈಜಲ್ಲಿ ನಾನು ಉಳ್ಳೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಉಳ್ಳೆಗಳನ್ನು ಮಾಡ್ಕೋತೀನಿ ನೋಡಿರಿ. ನೋಡಿರಿ, ಇಷ್ಟು ಉಳ್ಳೆ ಆಗ್ಯಾವ. ಈಗ ಈ ಕಡೆ ಸ್ಟಫಿಂಗು ಕೂಡ ತಣ್ಣಗಾಗೈತಿ ನೋಡಿರಿ, ಈ ಥರ ತಣ್ಣಗಾಗಬೇಕು. ಇಲ್ಲಿ ನಾನು ಒಂದು ಕಡಾಯಿನ ಇಟ್ಟೀನಿ, ಅದಕ್ಕೆ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಡ್ತೀನಿ ರೀ. ನೀರು ಕುದಿಯೋ ತನಕ ಈ ಕಡೆ ನಾನು ಈ ಎಲ್ಲ ಉಳ್ಳೆಗಳನ್ನು ಎಲೆಗಳಾಗಿ ಲಟ್ಟಿಸ್ಕೋತೀನಿ ನೋಡಿರಿ. ನೋಡಿರಿ, ಈ ಸೈಜಲ್ಲಿ ಎಲೆಗಳನ್ನು ಲಟ್ಟಿಸ್ಕೋತೀನಿ ರೀ. ಲಟ್ಟಿಸ್ಕೊಂಡ್ಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಸ್ಟಫಿಂಗ್ನ ಹಾಕಿ ಇದನ್ನು ಮೋದಕ ಮಾಡ್ತೀವಿ ನೋಡಿರಿ, ಆ ಥರ ರೆಡಿ ಮಾಡ್ಕೋಬೇಕಾಗ್ತೈತ್ರಿ. ನೋಡಿರಿ, ಈ ಥರ ನಿಮ್ಗೆ ಹೆಂಗೆ ಮಾಡೋಕೆ ಬರ್ತೈತೆ ನೋಡಿರಿ, ಆ ಥರ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಮಾಡಿದ್ರೆ ಆಯ್ತು ನೋಡಿರಿ. ನಾನಿಲ್ಲಿ ಇನ್ನೊಂದು ಥರ ಮಾಡೋದನ್ನು ತೋರಿಸ್ತೀನಿ ನೋಡಿರಿ. ನೋಡಿರಿ, ಹಿಂಗೆ ಈ ಥರನೂ ಮಾಡ್ಬೋದು ನೋಡಿರಿ. ನೋಡಿರಿ, ಈ ಥರ ಮಾಡಿದ್ರೆ ಆಯ್ತು ರೀ. ನಿಮ್ಗೆ ಈಗ ನಾನು ಎರಡು ಥರ ಮಾಡೋದನ್ನು ತೋರಿಸೀನಿ ರೀ. ನಿಮ್ಗೆ ಯಾವ್ದು ಈಸಿ ಅನ್ನಿಸ್ತೈತೆ ನೋಡಿರಿ, ಹಂಗೆ ಮಾಡಿರಿ. ನೋಡಿರಿ, ಈಗ ನಾನಿಲ್ಲಿ ಎಲ್ಲನೂ ಮಾಡಿ ಇಟ್ಕೊಂಡೀನಿ ನೋಡಿರಿ. ಒಮ್ಮೆ ಇಲ್ಲಿ ನಾನು ಒಂದು ಈ ಥರ ತೂತ ಇರೋ ಪ್ಲೇಟ್ನ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಇದ್ರ ಮೇಲೆ ಈ ಮೊಮೋಸ್ನ ಇಡ್ತೀನಿ ನೋಡಿರಿ. ಈ ಕಡೆ ನೀರು ಕೂಡ ಕುದಿಲಕತ್ತಾವ್ರಿ. ಕುದಿತಿರ್ಬೇಕಾದ್ರೆ ಈ ಮೊಮೋಸ್ ಪ್ಲೇಟ್ನ ಇಟ್ಟು ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ಇದನ್ನು ಬೇಯ್ಲಕ್ಕ ಬಿಡ್ತೀನಿ ರೀ.
ನೋಡಿರಿ, ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಮಾಡೋದ್ರಿಂದ ಸ್ವಲ್ಪ ಕಲರು ಈ ಥರ ಆಗ್ತಾವು. ಮೈದಾ ಹಿಟ್ಟಿನಿಂದ ಮಾಡಿದ್ರೆ ಫುಲ್ ಬೆಳ್ಳಗಾಗ್ತಾವ್ರಿ. ಆದ್ರೆ ಗೋಧಿ ಹಿಟ್ಟಿನಿಂದಾನೇ ಮಾಡಿ ನೋಡ್ರಿ, ಭಾಳ ಚಲೋ ಆಗ್ತಾವು. ಈಗ ಸೂಪರಾಗಿ ಮೊಮೋಸ್ ರೆಡಿ ಅದು ನೋಡ್ರಿ. ನೀವು ಒಂದು ಸತಿ ಈ ಥರ ಮೊಮೋಸ್ನ ಮಾಡಿ ನೋಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹೆಂಗದಾವಂಥೇಳಿ ಒಂದು ಕಮೆಂಟ್ನು ಮಾಡಿಬಿಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿನೇ ಮುಂದೋಗ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.